ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬರೋಬ್ಬರಿ ಐದು ಲಕ್ಷ ಹಣವನ್ನು ಕೊಡ್ತಿದ್ದಾರೆ. ಅದು ಕೂಡ ಸಹಾಯಧನವಾಗಿ ನಿಮ್ಮೊಂದು ಖಾತೆಗಳಿಗೆ ಹಣ ಬರ್ತಾ ಇದೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಐದು ಲಕ್ಷ ಬರ್ಬೇಕಂದ್ರೆ ಈ ಒಂದು ಯೋಜನೆಯಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಲೇಬೇಕು. ಮಹಿಳಾ ಅಭ್ಯರ್ಥಿ ಆಗ್ಬೋದು, ಪುರುಷ ಅಭ್ಯರ್ಥಿ ಆಗ್ಬೋದು, ಯುವಕರಾಗ್ಬೋದು ಅಥವಾ ಯುವತಿಯರಾಗ್ಬೋದು, ಎಲ್ಲರೂ ಈ ಒಂದು ಸಹಾಯಧನವನ್ನ ಪಡ್ಕೋಬಹುದು. ಸುಮಾರು ಐದು ಲಕ್ಷ ತನಕ ಸಹಾಯಧನ ಆಗಿರತ್ತೆ. ಈ ಒಂದು ಮಾಹಿತಿ ತುಂಬಾ ಜನ ನಂಬೋದಿಲ್ಲ, ಆದ್ರೆ ನಂಬಲೇಬೇಕು. ರಾಜ್ಯ ಸರ್ಕಾರದಿಂದಾನೇ ಈ ಒಂದು ಹೊಸ ಯೋಜನೆ ಮುಖಾಂತರಾಗಿ ಐದು ಲಕ್ಷನ ಕೊಡ್ತಿದ್ದಾರೆ. ಮೊದಲಿಗೆ ಈ ಒಂದು ಯೋಜನೆ ಇತ್ತು, ಆದ್ರೆ ಕೆಲವು ಜನರಿಗೆ ಗೊತ್ತಿದ್ದಿದ್ದಿಲ್ಲ. ಆದ್ರೆ ಈ ಒಂದು ವಿಡಿಯೋ ನೋಡ್ಕೊಂಡು ಕೆಲವು ಜನ ತಿಳ್ಕೊಂಡಿರ್ಬೋದು. ಆದ್ರೆ ಅರ್ಜಿಗಳು ಪ್ರಾರಂಭ ಆಗುವ ದಿನಾಂಕ ಕೆಲವು ಜನ ಗೊತ್ತಿರೋದಿಲ್ಲ ಮತ್ತು ಡಾಕ್ಯುಮೆಂಟ್ಸ್ ಯಾವ್ದಾವ್ದು ಬೇಕಂತ ಗೊತ್ತಿರೋದಿಲ್ಲ. ಅದ್ರ ಬಗ್ಗೆನೇ ಮಾತಾಡಕ್ ಬಂದಿರೋದು. ಹೇಗೆ, ಎತ್ತರ ಸಲುವಾಗಿ, ಏನ್ ಮಾಡೋ ಸಲುವಾಗಿ ಈ ಒಂದು ಐದು ಲಕ್ಷ ಕೊಡ್ತಿದ್ದಾರೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಎಂಡ್ವರೆಗೆ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಸರ್ಕಾರದಿಂದ ಯೋಜನೆ ಹೆಸರು ಯಾವುದು, ಅದೇ ರೀತಿಯಾಗಿ ಹೇಗೆ, ಏನು ಅಂತ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ನೋಡಿ, ಸರ್ಕಾರದಿಂದ ಏನಿದೆಯಲ್ಲ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡುತ್ತೆ, ಅಲ್ಲಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆ ಕಳಿಸ್ಕೊಡತ್ತೆ. ಇಷ್ಟೇ ಪ್ರೊಸೆಸಿಂಗು. ಆದ್ರೆ ಅರ್ಜಿ ಸಲ್ಲಿಸಬೇಕು. ನೋಡಿ, ಇವ್ರು ಕೊಟ್ಟಂತ ಮಾಹಿತಿ ಪ್ರಕಾರ ಮೊಬೈಲ್ ಕ್ಯಾಂಟೀನ್ ಪ್ರಾರಂಭ ಮಾಡೋ ಸಲುವಾಗಿ ಈ ಒಂದು ಹಣವನ್ನು ಕೊಡ್ತಿದ್ದಾರೆ ಸಹಾಯಧನವಾಗಿ. ಮೊಬೈಲ್ ಕ್ಯಾಂಟೀನ್ ಪ್ರಾರಂಭ ಮಾಡೋ ಸಲುವಾಗಿ ಅಂದ್ರೆ ಕೆಲವು ಜನರಿಗೆ ಅರ್ಥ ಆಗಿರಬೇಕು. ಈ ಒಂದು ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮ ಹೆಚ್ಚಿಸಿಕೊಳ್ಳೋ ಸಲುವಾಗಿ ಕೆಲವು ಜನ ಅಭ್ಯರ್ಥಿಗಳಿಗೆ ಉದ್ಯಮ ಇರೋದಿಲ್ಲ, ಕೆಲವು ಜನ ಅಲ್ಲಿ ಇಲ್ಲಿ ತಿರುಗಾಡ್ತಾ ಇರ್ತಾರೆ, ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗತ್ತೆ. ಇಲ್ಲಿ ಯಾರ್ಯಾರಿಗೆ ಕೊಡ್ತಿದ್ದಾರೆ ಅಂದ್ರೆ ಎಸ್ ಎಸ್ ಬಿ ಪ್ರವಾಸೋದ್ಯಮ ಇಲಾಖೆ, ಅದೇ ರೀತಿಯಾಗಿ ಟಿ ಎಸ್ ಬಿ ಈ ಒಂದು ಪ್ಲಾನ್ ಮುಖಾಂತರ ಕೊಡ್ತಿರುವಂತದ್ದು. ಇಲ್ಲಿ ಯಾವ ಒಂದು ಪ್ರಮುಖ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ಬೇಕಂದ್ರೆ ಇಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಾಗ್ಬೋದು, ಈ ಒಂದು ಸಾಮಾನ್ಯ ವರ್ಗದವರಾಗ್ಬೋದು, ಇಷ್ಟು ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಯಾವ ರೀತಿಯಾಗಿ ಸಿಗತ್ತೆ ಅಂದ್ರೆ ಸುಮಾರು ಎಪ್ಪತ್ತು ಪರ್ಸೆಂಟೇಜ್ ಅಷ್ಟು ವೆಚ್ಚ ಇರತ್ತೆ. ಅದೇ ರೀತಿಯಾಗಿ ಗರಿಷ್ಠ ಐದು ಲಕ್ಷ ತನಕ ನಿಮಗೆ ಸಹಾಯಧನವಾಗಿ ಕೊಡ್ತಾರೆ. ಅದರಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟೇಜ್ ನಿಮಗೆ ಬಡ್ಡಿ ರೂಪದಲ್ಲಿ, ಸಾರಿ ಸಬ್ಸಿಡಿ ರೂಪದಲ್ಲಿ ಸಿಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅದರ ನಂತರ ಈ ಒಂದು ಅರ್ಹತೆ ಆಧಾರದ ಮೇಲೆ ಆಯ್ಕೆ ಪ್ರಕ್ರಿಯೆ ನೋಡಿ ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅಂದ್ರೆ, ಮೊದಲಿಗೆ ಕೆಲವೊಂದು ಅಭ್ಯರ್ಥಿಗಳಿಗೆ ಈ ಒಂದು ಯೋಜನೆ ಅಡಿಗೆ ಸಂಬಂಧಪಟ್ಟಂತೆ ಒಂದು ತಿಂಗಳು ಟ್ರೈನಿಂಗ್ ಇರತ್ತೆ. ಆ ಒಂದು ತಿಂಗಳ ಟ್ರೈನಿಂಗ್ ನಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಆಯ್ಕೆಯನ್ನ ಮಾಡ್ತಾರೆ. ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗೆ ಮೂರು ಜನರಿಗೆ ಆಯ್ಕೆಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ನಾಲ್ಕು ಜನರನ್ನ ಆಯ್ಕೆಯನ್ನು ಮಾಡ್ತಾರೆ. ಇದರಲ್ಲಿ ಏನಾದ್ರೂ ನೀವು ಸೆಲೆಕ್ಟ್ ಆತಂದ್ರೆ ಒಂದು ತಿಂಗಳಲ್ಲಿ ಕಾರ್ಯನಿರ್ವಾಹಕ ಬಂದಿತ್ತಂದ್ರೆ ನಿಮಗೆ ಐದು ಲಕ್ಷ ನಿಮಗೆ ಹಣವನ್ನ ಕೊಡ್ತಾರೆ. ತರಬೇತಿ ಮುಗಿದ ಮೇಲೆ ಒಂದು ತಿಂಗಳು ತರಬೇತಿ ಇರತ್ತೆ, ಆ ಒಂದು ತರಬೇತಿ ಮುಗಿದ ಮೇಲೆ ಹಣ ಸಿಗತ್ತೆ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಮತ್ತು ಅಗತ್ಯ ಇರುವಂತ ದಾಖಲಾತಿ ನೋಡಿ ಎಲ್ಲಿ ಸಲ್ಲಿಸ್ಬೇಕಂದ್ರೆ ಅಭ್ಯರ್ಥಿಗಳು ತಮ್ಮ ಅರ್ಜಿಗಳನ್ನು ಪ್ರವಾಸೋದ್ಯಮ ಇಲಾಖೆ ಹಾಗೂ ಸಹಾಯಕ ನಿರ್ದೇಶಕರು ಕಚೇರಿಯಲ್ಲಿ ಪಡೆದುಕೊಂಡು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಿ ಯಾವುದೇ ಒಂದು ಇಲಾಖೆ ಅಗತ್ಯ ಇರುವ ದಾಖಲಾತಿ ಅಂದ್ರೆ ಈ ಒಂದು ಫೆಬ್ರವರಿ ಎರಡನೇ ತಾರೀಕೊಳಗಾಗಿ ಸಲ್ಲಿಸಬೇಕಾಗತ್ತೆ. ಅಲ್ಲಿ ತನಕ ನಿಮಗೆ ಕೊನೆಯ ದಿನಾಂಕ ಆಗಿರತ್ತೆ, ಅಷ್ಟರೊಳಗಾಗಿ ಸಲ್ಲಿಸಬೇಕು. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನು ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ತುಂಬಾ ಜನ ವಿದ್ಯಾರ್ಥಿ ಕೇಳ್ತಾ ಇರ್ತಾರ, ಅಲ್ಲಿ ಇಲ್ಲಿ ಸರ್ಚ್ ಮಾಡ್ತಾ ಇರ್ತಾರೆ, ಎಲ್ಲ ತಿಳಿಸ್ಕೊಟ್ಟಿರ್ತಾರೆ. ಆದ್ರೆ ಕೆಲವು ಜನ ಡಾಕ್ಯುಮೆಂಟ್ಸ್ ತಿಳಿಸ್ಕೊಟ್ಟಿರಲ್ಲ, ಅದನ್ನೇ ಗದ್ ಗದ್ದಲಾಗಿರತ್ತೆ ನಿಮಗೆ. ಮೊದಲನೇದಾಗಿ ದಾಖಲಾತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರಮಾಣ ಪತ್ರ ಬೇಕು. ಅಂದ್ರೆ ನೀವು ಸಾರಿ ಈ ಒಂದು ಎಸ್ ಸಿ ಎಸ್ ಟಿ ವರ್ಗಕ್ಕೆ ಸೇರಿದ್ದೀರಾ ಅಥವಾ ಸಾಮಾನ್ಯ ವರ್ಗಕ್ಕೆ ಸೇರಿದ್ದೀರಾ ಅಂತ ಒಂದು ಸರ್ಟಿಫಿಕೇಟ್ ಬೇಕಾಗತ್ತೆ. ಅಂದ್ರೆ ಪ್ರಮಾಣ ಪತ್ರ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ. ಅದೇ ರೀತಿಯಾಗಿ ಆದಾಯ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕು ಮತ್ತು ತರಬೇತಿ ಪಡೆಯುವ ಸಿದ್ಧತೆ ಪ್ರಮಾಣ ಪತ್ರ ಸಲ್ಲಿಸಬೇಕಾಗತ್ತೆ. ಇದು ಕಡ್ಡಾಯವಾಗಿ ತರಬೇತಿ ಪಡೆಯುವ ಸಿದ್ಧತೆ ಪ್ರಮಾಣ ಪತ್ರ. ಒಂದು ತಿಂಗಳು ನಿಮಗೆ ಟ್ರೈನಿಂಗ್ ಇರತ್ತೆ. ಆ ಒಂದು ತಿಂಗಳು ಆದ್ಮೇಲೆ ನೀವು ಕೆಲಸ ಮಾಡೋ ಸಲುವಾಗಿ ಮೊಬೈಲ್ ಕ್ಯಾಂಟೀನ್ ತೆರೆಯೋ ಸಲುವಾಗಿ ಐದು ಲಕ್ಷ ರಿಲೀಸ್ ಮಾಡ್ತಾರೆ. ಅದ ನಂತರ ನೀವು ಎಷ್ಟು ಬೇಕಾದರೂ ವರ್ಷ ಇಟ್ಕೊಂಡು ಅದನ್ನು ಮತ್ತೆ ವಾಪಸ್ ಕಟ್ಟಬಹುದು. ಕೆಲವು ಜನರಿಗೆ ಸಬ್ಸಿಡಿ ರೂಪದಲ್ಲಿ ಕೂಡ ಸಿಗತ್ತೆ. ಮತ್ತು ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇಲ್ಲಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಆ ಒಂದು ಮೊಬೈಲ್ ನಂಬರು ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ, ಅದು ನಾನು ಹೇಳೋದಿಲ್ಲ, ಅದೇ ಕಾರಣಕ್ಕಾಗಿ ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ, ಅದನ್ನು ನೋಡ್ಕೊಳ್ಳಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಏನಂದ್ರೆ, ಯಾರ್ಯಾರು ಕೆಲಸ ಮಾಡ್ತಾರಲ್ಲ ಅವರಿಗೆ ಸೌಲಭ್ಯ ಬೇಕಾಗಿರತ್ತೆ ಮತ್ತು ಬಡ್ಡಿ ಇಲ್ಲದ ಸಾಲ ಬೇಕಾಗಿರತ್ತೆ, ಸಹಾಯಧನ ಬೇಕಾಗಿರತ್ತೆ, ಅಂಥವ್ರಿಗೆ ತುಂಬ ಹೆಲ್ಪ್ ಆಗತ್ತೆ. ದಯವಿಟ್ಟು ಹೇಳ್ತಾ ಇದ್ದೇನೆ, ಈ ಒಂದು ವಿಡಿಯೋ ಶೇರ್ ಮಾಡಿ. ಮತ್ತು ಈ ಒಂದು ಎರಡನೇ ತಾರೀಕೊಳಗಾಗಿ ಪ್ರತಿಯೊಬ್ಬರು ಕೂಡ ಆ ಉದ್ಯಮ ಪ್ರದ ಪ್ರವಾಸೋದ್ಯಮ ಇಲಾಖೆ ಸಂಬಂಧಪಟ್ಟಂತೆ ಅಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ಕೂಡ ಅರ್ಜಿ ಸಲ್ಲಿಸಿ ಐದು ಲಕ್ಷ ಸಹಾಯಧನವನ್ನು ಪಡ್ಕೊಳ್ಳಿ. ಮತ್ತು ಇಲ್ಲಿ ಎಸ್ ಸಿ ಎಸ್ ಟಿ ವರ್ಗದವರಿಗೆ ಮಾತ್ರ ಅವಕಾಶ ಇರತ್ತೆ, ಇದೊಂದು ಅರ್ಥ ಮಾಡ್ಕೊಳ್ಳಿ.